ಭಾರತಿ, ನಾವಿಬ್ಬರು ಚಿಕ್ಕನಿಂದ ಇರುವಾಗ ಕೂಡಿ ಆಡಿ ಬೆಳೆದ ಗೆಳತಿಯರು. ಅಂದಮೇಲೆ ನಾವೀಗ ಇಬ್ಬರು ಮದುವೆ ವಯಸ್ಸಿಗೆ ಬಂದಿದ್ದೀವಿ. ಅಂದಮೇಲೆ ಮದುವೆಯಾಗಿ ಗಂಡನ ಮನೆಗೆ ಸೇರಬೇಕಾಗಿರೋದು ನೀತಿ ನಿಯಮ ಅಲ್ವೇ?
ನೀತಿ ನಿಯಮದಲ್ಲಿ ವರದಕ್ಷಿಣೆ ಎಂಬ ಭೂತ ಆವರಿಸಿದೆ. ಸೀತಾ, ನಿನ್ನ ಅಣ್ಣನವರು ಹಣವಂತರು, ಸಾಕಷ್ಟು ವರದಕ್ಷಿಣೆ ಕೊಟ್ಟು ನಿನ್ನನ್ನು ಮದುವೆ ಮಾಡುತ್ತಾರೆ. ಆದರೆ ದಿಕ್ಕಿಲ್ಲದ ನನ್ನಂತ ಹೆಣ್ಣನ್ನು ಯಾರು ತಾನೇ ವರದಕ್ಷಿಣೆ ಇಲ್ಲದೆ ಮದುವೆ ಆಗ್ತಾರೆ ಈಗಿನ ಕಾಲದಲ್ಲಿ?
ಏ ಭಾರತಿ, ಯಾಕೆ ಈ ರೀತಿ ಮಾತಾಡ್ತಿದೀಯ? ನಿನ್ನ ಮಾವನ್ ನೋಡಿದ್ರಿ ಆ ಗರ್ಭ ಶ್ರೀಮಂತ ಅಂದಮೇಲೆ ಖಂಡಿತವಾಗ್ಲೂ ಅವನು ನಿನ್ನನ್ನು ಮದುವೆ ಆಗೇ ಆಗ್ತಾನೆ.
ಅವನೊಬ್ಬ ನನ್ನ ರಾಕ್ಷಸ. ನನ್ನ ತಾಯಿ ಮನೆ ಬಿಟ್ಟು ಬಂದಿದ್ದಾಳೆ ಬಾ ಒಂದೇ ಒಂದು ಕಾರಣಕ್ಕೆ ಬಿಡುಗಾಸು ಕೊಡದ ಅವನು ನನ್ನ ಮದುವೆ ಆಗಲಾರ ಸೀತಾ, ನನ್ನ ಮದುವೆ ಆಗಲಾರ. ಅದು ನಿನ್ನ ಭ್ರಮೆಯಾಗಿದೆ. ಆದ್ರೆ ಈ ಬಡವರ ಕೊಳಗೆ ತಾಳಿ ಕಟ್ಟುವ ಕರುಣಾಮಯಿ ಅವನಲ್ಲ. ಸೀತಾ, ನಿನ್ನಿಂದ ನನ್ನ ಮದುವೆ ನೆರವೇರ್ತದೆ, ನಡೆಸಿಕೊಡುವೆಯಾ?
ನನ್ನ ಗೆಳತಿಯ ಬಾಳಿನಲ್ಲಿ ನನ್ನಿಂದ ಸಹಾಯವಾಗತ್ತೆ ಅಂತ ಅಂದ್ರೆ ಯಾಕೆ ಇಲ್ಲ ಅಂತ ಹೇಳಿ, ನನ್ನಿಂದ ಏನಾಗ್ಬೇಕು ಅಂತ ಹೇಳಿ.
ಸೀತಾ, ನೀ ನನ್ನ ಅಶೋಕನ ಮೇಲೆ ನಾನು ಮನಸೋತು ಹೋಗಿರುವೆ. ಈ ಎರಡು ಜೀವವನ್ನು ಒಂದುಗೂಡಿಸಿದ್ರೆ ವರದಕ್ಷಿಣೆ ಪರಿತಾಪಕ್ಕೆ ಸಿಕ್ಕ ಈ ಭಾರತೀಯ ಬಾಳು ಹಸಿನಾಗತ್ತೆ ಸೀತಾ.
ಅಮ್ಮ ತಂಗಿ, ಇದೇನಮ್ಮ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ನಡು ದಾರಿಯಲ್ಲಿ ನಿಂತು ಭಾರತಿ ಜೊತೆಗೆ ವರದಕ್ಷಿಣೆ ಬಗ್ಗೆ ಮಾತನಾಡ್ತಾ ಇದೆಯಲ್ಲ, ಏನಮ್ಮ ಇದು?
ಅಣ್ಣ ಬಾಯಿಲಿ, ಅಣ್ಣ ಮೊದಲು ಕೈ ಕೊಡು. ಭಾರತಿ ಬಾಯಿಲಿ ಕೈ ತಾ. ನೋಡೋಣ, ಈ ಭಾರತೀಯ ಕೈ ಹಿಡಿದು ಇವರ ಕೊರಳಿಗೆ ತಾಳಿಯನ್ನು ಕಟ್ಟಿ ಇವಳನ್ನು ನಿನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಬೇಕನ್ನೋದೇ ಈ ನಿನ್ನ ತಂಗಿ ಆಸೆಯನ್ನ.
ಹೌದಮ್ಮ, ಇದನ್ನ ನಾನು ವಿಚಾರ ಮಾಡಲೇಬೇಕು. ತಂಗಿ, ಚಿಕ್ಕ ವಯಸ್ಸಿನಿಂದ ನಿನ್ನನ್ನ ಸಾಕು ತಂಗಿ ಎಂಬ ಕಲ್ಪನೆ ನಿನಗೆ ಬರಬಾರದಂತೆ ನಾನು ನನ್ನನ್ನ ನಮ್ಮ ಕಣ್ರೆಪ್ಪೆಯಂತೆ ಸಾಕಿ ಬೆಳೆಸಿದ್ದೀವಮ್ಮ. ಅಂದಿನಿಂದ ಇಂದಿನವರೆಗೂ ನೀ ಕೇಳಿದ್ದನ್ನ ಕೊಡಿಸ್ತಾ ಬಂದಿದ್ದೀವಿ, ನೀನು ಹೇಳೋ ಮಾತನ್ನ ನಡೆಸಿಕೊಡ್ತಾ ಬಂದಿದ್ದೀವಿ. ಹಾಗಿರುವಾಗ ಈಗ ನಿನ್ನ ಮಾತಿನಂತೆ ನಾನು ಭಾರತೀಯ ಕೈ ಹಿಡಿದು ಬಾಳ್ ಕೊಡ್ತೀನಮ್ಮ.
ಆಯ್ತಣ್ಣ, ಹಾಗಾದ್ರೆ ನೀವು ಇಬ್ಬರು ಸೇರಿ ಮಾತನಾಡ್ತಾ ಇರಿ, ನಾನು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬೇಗ ಬಂದ್ಬಿಡ್ತೀನಿ.
ಆಯ್ತಮ್ಮ, ಬೇಗ ಬಂದ್ಬಿಡು.
ಅಶೋಕ್, ನಿಮ್ಮ ತಂಗಿ ಮಾತಿನಂತೆ ನನ್ನನ್ನು ಮದುವೆಯಾಗಲು ಒಪ್ಪಿಗೆ ನೀಡಿದ್ರಲ್ಲ. ನಿಮ್ಮಂತ ಯುವಕರು ನಮ್ಮಂತ ಯುವತಿಯ ಕೊರಳಿಗೆ ತಾಳಿ ಕಟ್ಟಲು ಮುಂದಾದ್ರೆ ವರದಕ್ಷಿಣೆ ಎಂಬ ಭೂತವನ್ನು ಒದ್ದು ಓಡಿಸಬಹುದು ಈಗಿನ ಕಾಲದಲ್ಲಿ.
ಹೌದು ಭಾರತಿ, ಈ ವರದಕ್ಷಿಣೆ ಎಂಬುದಕ್ಕೆ ಬೆನ್ನು ಹತ್ತಿ ಅದೆಷ್ಟೋ ಹೆಣ್ಣು ಹೆತ್ತವರ ಗೋಣು ಕತ್ತರಿಸಿ ದರಿದ್ರ ದುಡ್ಡನ್ನು ತಿಂತಾ ಇದ್ದಾರೆ ಆ ಸಮಾಜ ಘಾತುಕರು. ಅಂದಾಗ ಅಂತ ಈ ಅನಿಷ್ಟ ಪದ್ಧತಿ ಮಟ್ಟ ಹಾಕಬೇಕಾದ್ರೆ ಮಾನವಂತ ಹೆಣ್ಣು ಮಕ್ಕಳು ಕೈಯಲ್ಲಿ ಖಡ್ಗವನ್ನ ಹಿಡಿದು ವರದಕ್ಷಿಣೆ ಕೇಳುವ ಲುಚ್ಚ ನನ್ನ ಮಕ್ಕಳ ಕತ್ತನ್ನ ಕತ್ತರಿಸಿ ಹಾಕಿದಾಗಲೇ ಈ ವರದಕ್ಷಿಣೆ ಎಂಬ ಪದದ ನಿರ್ನಾಮ.
ನಿಮ್ಮ ಮಾತು ನೂರಕ್ಕೆ ನೂರು ಸತ್ಯವಾಗಿದೆ ಅಶೋಕ್. ನನ್ನಂತ ಬಡವಳ ಕೊಲೆಗೆ ತಾಳಿ ಕಟ್ಟಲು ಮುಂದಾದ ನೀವೇ ನನ್ನ ಪರಮೇಶ್ವರ, ನೀವೇ ನನ್ನ ಸ್ವರ್ಗ ಅಂತ ಭ್ರಮರಿಸಿ ಬಂದ ಭ್ರಮರ ನಾನು.
ಆಹಾ ಆಹಾ, ನಾನೇ ನಿನ್ನ ಸ್ವರ್ಗವೆಂದು ಭ್ರಮಿಸಿ ಬಂದ ಭ್ರಮರ ನೀನಾದರೆ ನನಗೆ ಬಯಸದ ಭಾಗ್ಯ ಭಾಗ್ಯ ಕಣಮ್ಮ, ಭಾಗ್ಯ. ಆ ಭಾರತಿ, ಇದೇ ಸಂತೋಷದ ಸಮಯದಲ್ಲಿ ನನಗೊಂದು ಸಿಹಿ ಮುತ್ತಿನ ಕಾಣಿಕೆ ಕೊಟ್ಟು ನಿನ್ನ ಮಧುರವಾದ ಕಂಠದಿಂದ ಒಂದು ಇಂಪಾದ ಪ್ರೇಮ ಗೀತೆಯನ್ನು ಹಾಡಬಾರದೆ ಚಿನ್ನ?
ಶೃಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರ ಆಗೆ ಬಾಮಾಯೇ, ಗಾಂಧಾರಿ ಎಲ್ತೆ ಕಣ್ಮುಚ್ಚಿ ಹೊಂಗನಸ ಅರಸೋ ಚಾಯೇ, ಮಂದಹಾಸ ಆಹಾ ನಲ್ಮೆಯ ಶ್ರಾವಣ ಮಾಸ. ಶೃಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರ ಆಗೆ ಬಾಮಾಯೇ, ಗಾಂಧಾರಿ ಎಲ್ತೆ ಕಣ್ಮುಚ್ಚಿ ಹೊಂಗನಸ ಅರಸೋ ಛಾಯೆ, ಮಂದಹಾಸ ಆಹ ನಲ್ಮೆಯ ಶ್ರಾವಣ ಮಾಸ.
ಮುದಾದ ಮಾಯಾಂಗೆ, ಮೋಹದ ತಾರಾಂಗೆ, ಮೋಹದ ಮಗರಲ್ಗೆ, ಕಣ್ಣ ಹಾಕಿದೆ ಮಂಗರುಳು ಸೋಕೆ. ಮಾಡುವ ಮಂದಾರವೇ ಕಲ್ಗೊಳಿಸಬೇಡ ಹೇಳದೆ. ಮನದಾಳದ ರಸಮಂಜರಿ ರಲ್ಗೇರಿ ನಿನ್ನ ಕಾದಿದೆ. ಸಂಜೆಯ ಕಲ್ಲೆಯ ಮೇಲೆ ಒಂದು ನಾಚಿದೆ ನಾಟಿಕೆ ಮುಳ್ಳು. ಮನದ ಮಗು ಹಠ ಮಾಡಿದೆ ಮಾಡುವ ಕೊಂಗಾಟವ. ಶೃಂಗಾರ ಸಿರಿಯೇ, ಅಂಗಲಿನಲ್ಲಿ ಬಂಗಾರ ಅಗೆದ ಮಾಯೆ, ಗಾಂಧಾರಿಯಂತೆ ಕಲ್ಮುಚ್ಚಿ ಬಂಗನಕ ಅರಸು ಛಾಯೆ. ಸಿಂಗಾರದ ಸೋಬಾನೆಯ ಕಲ್ಲಾರೆ ನೀನು ಹಾಡಿದೆ. ಸೌಗಂಧದ ಸುಳಿಯಾಗಿದೆ ಕಲ್ಗೇರಿ ನಿನ್ನ ಕಾದಿದೆ. ಸಂಜೆಯ ಕೊಲ್ಲೆಯ ಮೇಲೆ ಒಂದು ನಾಚಿದೆ ನಾಟಿಕೆ ಮುಳ್ಳು. ಮನದ ಮಗು ಹಠ ಮಾಡಿದೆ ಮಾಡುವ ಕೊಂಗಾಟವ. ಏ ಮಂದಹಾಸ ಅಹನಲುಮೆಯ ರಾವಣ.
ಮಾಸ.
ಹಲೋ, ಮೂಕಾಂಬಿಕಾ ಕಲಾ ನಾಟ್ಯ ಸಂಘದ ಮಾಲೀಕರಾದಂತ ಸಾತಪ್ಪ ಬಸಪ್ಪ ಮುಧೋಳ್ ಈರಪ್ಪ ಬಳಗಾರ್ ಅವರಿಗೆ 100 ರೂಪಾಯಿಯನ್ನ ಕಾಣಿಕೆ ಕೊಟ್ಟಿರ್ತಾರೆ. ಅವರು ಸ್ವತಃ ತಾವೇ ಸ್ವೀಕರಿಸಬೇಕು. ಅದೇ ರೀತಿ ಮೂಕಾಂಬಿಕಾ ಕಲಾನಾಟ್ಯ ಸಂಘದ ಕಲಾವಿದರಾದಂತ ಮುತ್ತು ಕುಲ್ಗಡ ಅವರು ಕೂಡ 50 ರೂಪಾಯಿಯನ್ನ ಕಾಣಿಕೆ ಕೊಟ್ಟಿರ್ತಾರೆ. ಅವರು ಅದನ್ನು ಕೂಡ ಈರಪ್ಪ ಬಳಗಾರ್ ಅವರು ಸ್ವತಃ ತಾವೇ ಸ್ವೀಕರಿಸಬೇಕು.
ಶ್ರೀ ಮೂಕಾಂಬಿಕೆ ನಾಟ್ಯ ಸಂಘ ಸಸಾಲಟ್ಟಿ ಗ್ರಾಮದಿಂದ ಸಾತಪ್ಪ ಗಿರ್ಮಲ್ ಮುಧೋಳವರು ಮತ್ತು ಮುತ್ತು ಕುಳುಡಿಯವರು ನನ್ನ ಏನೋ ಅಲ್ಪ ಕಲೆ ಕೊಂಡು 100 ರೂಪಾಯಿ ಮತ್ತು 50 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ. ಅವರಿಗೆ ನಾನು ತುಂಬ ಆಭಾರಿಯಾಗಿರ್ತೇನೆ.